ನಮಸ್ಕಾರ ಸ್ನೇಹಿತರೆ ಪಿ ಎಸ್ ಅಗ್ರಿಕಲ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್ ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ ವಾಟ್ಸಪ್ ಚಾನಲ್ ಹಾಗೂ ಇನ್ಸ್ಟಾ ಐಡಿಗೆ ಡಿ ಎ ಮಾಡಿ ನಮಸ್ಕಾರ ಸ್ನೇಹಿತರೆ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ ಲೊಕೇಶನ್ಗೆ ಹೋಗಿ ಗಾಡಿ ತೊಗೊಳ್ಳಿ ಗಾಡಿ ವಿಷಯದ ವಿವರದ ಸಂಪೂರ್ಣ ಜವಾಬ್ದಾರಿ ನೀವೇ ನೀವೇಗಿರ್ತೀರಾ ಫ್ರೆಂಡ್ಸ್ ಇಲ್ಲೊಂದು ಜಾಂಡಿ ಟ್ಯಾಕ್ಟ್ರಿ ಮಾರಾಟಕ್ಕೆ ಇದೆ ಮಾಡಲ್ಲು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಐವತ್ತೆರಡು ಎಚ್ ವಿ ಗಾಡಿ ರನ್ನಿಂಗ್ ಟೈಮ್ ಬಂದ್ಬಿಟ್ಟು ಎಂಬತ್ತು ಅವರ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ವಿತ್ ಪವರ್ ಸ್ಟೇರಿಂಗು ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ ಆಯಿಲ್ ಬ್ರೇಕು ಆಯಿಲ್ ಕ್ಲಚ್ ಇದೆ ಅಡ್ರೆಸ್ ಬಂದುಬಿಟ್ಟು ಇವ್ರದ್ದು ಬಿಜಾಪುರು ಗಾಡಿ ಪ್ರೈಸ್ ಬಂದುಬಿಟ್ಟು ಎಂಟು ಲಕ್ಷ ದೈವತ್ತು ಸಾವಿರ ಹೇಳ್ತಾ ಇದ್ದಾರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತೆ ಫ್ರೆಂಡ್ಸ್ ಗಾಡಿ ಬಗ್ಗೆ ಏನೇ ಬೇರೆ ಮಾಹಿತಿ ಬೇಕೆಂದರೆ ಫೋನ್ ನಂಬರ್ ಕೊಟ್ಟಿರ್ತೀನಿ ಕಾಲ್ ಮಾಡಿ ಫ್ರೆಂಡ್ಸ್